ಬೆತ್ತ ತರಲು ಹೋಗಿದ್ದ ನಮ್ಮೂರಿನ ಹಿರಿಯಜ್ಜನಿಗೆ ಇದೀಗ ಗಡಿಯವರು ಅದೇ ಬೆತ್ತದಿಂದ ಕಾಲಿಗೆ ಸಣ್ಣಗೆ ಕಚಗುಳಿ ಇಡ್ತಾರೆ. ಈಗ ಅಜ್ಜ ಹೊರಬರಲೇಬೇಕು. ಅಜ್ಜ ಬಂದೇ ಬರ್ತಾರೆ. ಈ ಕಥೆಯಲ್ಲಿರುವ ಅಜ್ಜನಂತೆಯೇ ನಮ್ಮೂರ ಎಲ್ಲರ ದೃಢ ಹೆಜ್ಜೆಗಳು ಇಂಥದ್ದೊಂದು ಕಥನವನ್ನು ಹೇಳುವ ಕಥಾಗುಚ್ಛಗಳೇ ಹೌದು. ಎಲ್ಲರೊಳಗೂ ಒಂದೊಂದು ಕಥೆ ಇದೆ. ಮರ, ಗಿಡ, ಬಳ್ಳಿ, ನೀರು, ನದಿ, ಪ್ರಾಣಿ, ಪಕ್ಷಿ, ಕಲ್ಲು, ಮಣ್ಣು, ಮನುಷ್ಯ ಎಲ್ಲವೂ ಒಂದಕ್ಕೊಂದು ಪೂರಕ ಮತ್ತು ಅನ್ಯೋನ್ಯ. ಅಜ್ಜ ಮತ್ತು ಬೆತ್ತ ಮರದಂತೆಯೇ. ನನ್ನೂರ ಹಿರಿಯಜ್ಜ ಬಹುದೊಡ್ಡ ಕಾಡಿನ ಮರದ ಪರಿಚಯವನ್ನು ನಿಮ್ಮ ಮುಂದೆ ತಂದು ಇಡಬಲ್ಲರು. ಕುತ್ಲೂರಿನ ಅವರು ಕಾಡಿನ ತುಂಬ ಓಡಾಡಿದವರು, ಕೆಂಚಳಿನ ಬೆನ್ನು ಬಿದ್ದವರು, ಬೆತ್ತ ಹೊತ್ತು ಅರಸನ ಕಟ್ಟೆಗೆ ತಂದವರು, ಬೆಲ್ಲ ಅವಲಕ್ಕಿ ಜತೆಗೆ ಬದುಕು ಸಾಗಿಸಿದವರು. ಅಜ್ಜ ಇಷ್ಟೊಂದು ಚಾಲಾಕಿ ಎಂದು ಮೈಸೂರಿನ ಗಡಿ ಕಾಯುವವರಿಗೆ ಈಗ ತಿಳಿದೇ ಹೋಯಿತು. ಆದರೂ ಈಗ ಅಜ್ಜನನ್ನ ಇಡೀಯಾಗಿ ತಂದು ವಿಚಾರಣೆ ಮಾಡಬೇಕಲ್ವೇ? ನಿಲ್ಲದೆ ಓಡಿದ್ದು ಯಾಕೆ? ಮೈಸೂರು ಗಡಿಯವರೆಗೆ ಬಂದಿದ್ದು ಯಾಕೆ? ಎಷ್ಟು ಜನ ಬಂದಿರುವಿರಿ? ಚೀಲದಲ್ಲಿ ಏನೇನಿದೆ? ಇಷ್ಟೆಲ್ಲ ಅಜ್ಜನನ್ನು ಬಾಯಿ ಬಿಡಿಸುವ ಹೊತ್ತಿಗೆ ಚಾಲಾಕಿ ಅಜ್ಜ ಅವರಿಬ್ಬರಿಂದ ತಪ್ಪಿಸಿಕೊಂಡು ಓಡಿದರೆ? ಗಡಿ ಕಾಯುವವರು ಅಜ್ಜನನ್ನ ಮತ್ತೆ ಕರೀತಾ ಇದ್ದಾರೆ. ಅವರಿಗೆ ತುಳು ಭಾಷೆ ಬರುತ್ತದೆಯೇ? ಅದು ನನಗೂ ತಿಳಿಯದು. ಆದರೆ ಶಾಲೆಗೆ ಹೋಗುವ ಅಜ್ಜ ಕನ್ನಡದಲ್ಲಿ ಪದ್ಯ ಹಾಡ್ತಾರೆ. ಇದು ಮೈಸೂರಿನವರ ಪ್ರಭಾವವೇ ಇರಬಹುದೋ ಏನೋ. ಆದರೆ ಅದೇ ಸಂದರ್ಭದಲ್ಲಿ ಬ್ರಿಟಿಷರ ಕಾಲದಲ್ಲೂ ಕುತ್ಲೂರಿನ ಬರೆಂಗಾಡಿ ಎಂಬಲ್ಲಿ ಶಾಲೆ ನಡೀತಾ ಇತ್ತು ಎಂಬುದು ನನಗೂ ತಿಳಿಯಿತು. ಕಾಡದಾರಿಯಲ್ಲಿ ಊರಿನಿಂದ ಒಬ್ಬ ಮೇಷ್ಟ್ರು ಬಂದು ಪಾಠ ಮಾಡ್ತಾಯಿದ್ರು ಎಂದು ನಮ್ಮ ಹಿರಿಯರು ನೆನಪು ಮಾಡಿಕೊಳ್ತಾರೆ. ಆಗ ನಮ್ಮೂರ ಹಿರಿಯಜ್ಜನು ಅಲ್ಲೇ ಕನ್ನಡ ಕಲಿತಿರಲಾರರು ಎನ್ನಲಾದೀತೆ? ಅಲ್ಲೇ ಕಲಿತಿರಬಹುದು. ಶಾಲೆ ನಡೆಯುತ್ತಿದ್ದ ಸ್ಥಳದ ಪಂಚಾಂಗ ಅಸ್ಪಷ್ಟವಾಗಿ ಈಗಲೂ ಕೂಡ ಬರಿಂಗಾಡಿ ಗುಡ್ಡದ ಮೇಲೆ ಕಾಣಿಸುತ್ತದೆ. ಅಜ್ಜನ ಹೆಜ್ಜೆಗುರುತುಗಳು ಅಲ್ಲಿಂದಲೇ ಮೂಡಿರಬಹುದು. ಬೆತ್ತ ತರಲು ಕಾಡು ಸೇರಿದ್ದ ಅಜ್ಜ ಗಡಿಯವರ ತಂಟೆಗೆ ಆವರೆಗೂ ಹೋದವರಲ್ಲ. ಗಡಿ ಕಾಯುವವರು ಇದ್ದಾರೆ ಎಂದು ತಿಳಿದಿರಬಹುದು ಅವರಿಗೆ, ಆದರೆ ನೋಡಿರಲಿಕ್ಕಿಲ್ಲ. ಮೊದಲ ಬಾರಿಗೆ ಈಗ ಅಜ್ಜ ಸಿಕ್ಕಿಬಿದ್ದಿದ್ದಾರೆ. ಕಾಡಿನಲ್ಲಿ ಅದೇನೋ ಎಲೆ ತಾಗಿದರೆ ದಾರಿ ತಿಳಿಯುವುದಿಲ್ಲವಂತೆ. ಸ್ವಲ್ಪ ಹೊತ್ತು ಅಲ್ಲೇ ಕುಳಿತು ಮತ್ತೆ ಹೊರಟರೆ ದಾರಿ ಸಿಗುತ್ತಂತೆ. ಹೀಗೆ ಅಂತೆ ಕಂತೆಗಳ ಸಂತೆ ಬಾಯಿಂದ ಬಾಯಿಗೆ ಹರಿದು ಹೋದರೆ ನಂಬಬಹುದೇ? ಅಜ್ಜನು ಇಂಥದ್ದೇ ಎಲೆ ತಾಗಿ ಮೈಸೂರು ಗಡಿ ತಲುಪಿರಬಹುದು ಎಂದು ನನಗೆ ಅನಿಸುವುದಿಲ್ಲ. ಇಂತಿಷ್ಟು ಬೆತ್ತ ಬುಟ್ಟಿ ತರಲೇಬೇಕೆಂದು ಹೊರಟ ಅವರಿಗೆ ಬೆತ್ತ ಬುಟ್ಟಿ ಅದಷ್ಟೇ ತಲೆಯಲ್ಲಿ ಇದ್ದಿರಬಹುದು.
ಅದೇನೇ ಹಸಿರೆಲೆ ತಾಗಿದರೆ ಮಾತ್ರವೇ ವಾರವಿಡೀ ನೋವು, ಅಸಹಾಯಕತೆಯಿಂದ ಇರಬೇಕಾಗತ್ತೆ. ಆ ಎಲೆ ಬಗ್ಗೆ ಜಾಗೃತಿ, ಎಚ್ಚರದ ಮನಸ್ಸು ಅಗತ್ಯ. ಇಲ್ಲವೆಂದಾದರೆ ನೋವಿನಿಂದ ವಾರವಿಡೀ ನರಳಾಡುವವರು ಯಾರು? ಆ ಒಂದೇ ಎಲೆ ಒಂದು ವಾರ ಚಳಿ ಜ್ವರ ಹಿಡಿಸ್ಬೋದು. ಕಾಡಿಗೆ ಹೋಗುವವರಿಗೆ ಅದರ ಪರಿಚಯ ಇರಬಹುದು. ಜೇನು ಹುಳದ ಬೆನ್ನು ಬಿದ್ದವರಿಗೆ ಮಾತ್ರ ಇಂಥ ಸಾವಿರ ಎಲೆ ತಾಗಿದರೂ ಜೇನುತುಪ್ಪ ಬಿಡುವವರುಂಟೆ? ಗಡಿ ಎಂದರೆ ಕಲ್ಲಿನ ಗೋಡೆಗಳಿಲ್ಲ. ವರ್ಷಕ್ಕೊಮ್ಮೆಯೋ ಅಥವಾ ಗಿಡ ಬೆಳೆದಂತೆಯೋ ಕತ್ತಿ ಬಳಸಿ ಬುಡದಿಂದಲೇ ಬಳ್ಳಿ, ಸಣ್ಣ ಗಿಡಗಳನ್ನು ಕತ್ತರಿಸಿದರೆ ಆಯಿತು. ಒಂದು ಕಲ್ಲಿನ ಗುಪ್ಪೆಯಿಂದ ಇನ್ನೊಂದು ಕಲ್ಲಿನ ಗುಪ್ಪೆ ಕಂಡರೆ ಸಾಕು. ಈಗ ಕೆಲವರಿಗೆ ಅಲ್ಲಲ್ಲಿ ಜೆ ಸಿ ಬಿ ಯಂತ್ರದ ಮೂತಿ ತೂರಿ ಗಡಿ ಗಟ್ಟಿಯಾಗಿದೆ. ಮೊದಲು ಹೀಗಿರಲಿಲ್ಲ. ಅಜ್ಜನನ್ನು ಕರೆದರೆ ಬರುವುದಿಲ್ಲ. ಈಗ ಗಡಿ ಕಾಯುವವರಿಬ್ಬರು ಅಜ್ಜನನ್ನು ಹಿಡಿದು ಎಳೆದು ತರಲು ತಯಾರಿಯನ್ನು ನಡೆಸಿದರು. ಅಜ್ಜನ ಕಾಲಿನ ಬೆರಳಷ್ಟೇ ಕಂಡಿತ್ತು ಗಡಿಯವರಿಗೆ. ಹಿಡಿದು ಎಳೆಯುವುದು ಹೇಗೆ? ಅವರು ಮರದ ಸುತ್ತ ಸುತ್ತಲೇಬೇಕು. ಹಾಗೆಯೇ ಮಾಡಿದರು ಕೂಡ. ಹಾಗಿದ್ದರೆ ಅಜ್ಜ ಎಲ್ಲಿದ್ದಾರೆ? ನೀವು ಹುಡುಕ್ತಾ ಇದ್ದೀರಾ? ಗಡಿ ಕಾಯುವವರು ಅಜ್ಜನನ್ನು ಹಾಗೆಯೇ ಹುಡುಕ್ತಾ ಇದ್ದಾರೆ.
ಅಜ್ಜನನ್ನು ಈ ದಟ್ಟ ಕಾಡಿನಲ್ಲಿ ಹುಡುಕಲು ನೀವು ತಯಾರಾಗಿ. ನಾಳೆ ಮತ್ತೆ ಸಿಗೋಣ. ಅಜ್ಜನನ್ನು ಹುಡುಕಿಯೇ ಬಿಡೋಣ. ಅಲ್ಲಿವರೆಗೆ ನಮಸ್ಕಾರ.